ನೋಡಿ, ಔಷಧಿಗಳಲ್ಲಿ ಪ್ರಮುಖವಾಗಿ ಮೇಲ್ ಫರ್ಟಿಲಿಟಿಗೆ, ಪುರುಷ ವಂಧ್ಯತ್ವಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡೋದು ಕೆಲವು ಈ ರಸಶಾಸ್ತ್ರದಲ್ಲಿ ಉಪಯೋಗಿಸೋ ಔಷಧಿಗಳು.
ಹ್ಮ್ ಹ್ಮ್
ಈ ರಸಭಸ್ಮಗಳು ಇವೆಲ್ಲ ನಾವು ತುಂಬ ಉಪಯೋಗಿಸ್ತೀವಿ. ಅದರಲ್ಲಿ ಲೋಹಗಳು ಇರುತ್ತೆ, ಅದರಲ್ಲಿ ಬಂಗಾರ ಅನ್ನೋದು ಒಂದು ತುಂಬ ಉಪಯೋಗಿಸ್ತೀವಿ ನಾವು. ಈ ಬಂಗಾರದ್ದು ಔಷಧಿಗಳು ಸಾಕಷ್ಟು ಹೆಲ್ಪ್ ಮಾಡುತ್ತೆ.
ಹ್ಮ್ ಹ್ಮ್
ಇತ್ತೀಚೆಗೆ ಈ ಸ್ಪರ್ಮ್ಸನ್ನ ತಗೊಂಡು ಮೈಕ್ರೋಸ್ಕೋಪ್ ಒಳಗಡೆ ಹಾಕಿ ಅದ್ರದ್ದು ತುಂಬ ಡೀಟೇಲ್ಡ್ ಮೈಕ್ರೋಸ್ಕೋಪಲ್ಲಿ ನೋಡಿದ್ರು ಗೋಲ್ಡ್ ಕಾಂಪೊನೆಂಟ್ಸ್ ಇದೆ ಸ್ಪರ್ಮ್ಸಲ್ಲಿ ಅಂತ. ಸೊ ಅದು ಬಂಗಾರದೆಷ್ಟು.
ಹ್ಮ್ ಹ್ಮ್
ನಮ್ಮ ವಾಜಿಕರ ಅಧ್ಯಾಯದಲ್ಲಿ ನೀವು ಎಲ್ಲ ತೆಗಿತೀರಾ ಅಂದರೆ ಎಲ್ಲ ಔಷಧಿಗಳ ಹೆಸರು ಎಲ್ಲದರಲ್ಲೂ ಚಿನ್ನ ಇದೆ.
ಹ್ಮ್ ಓ
ಇವಾಗ ದೊಡ್ಡ ದೊಡ್ಡ ಔಷಧಿಗಳು ಪೂರ್ಣಚಂದ್ರೋದಯ ರಸ, ಮಕರಧ್ವಜ, ಪಂಚಬಾಣಗಳು, ಚತುರ್ಮುಖ ರಸ, ಈ ಆಮೇಲೆ ರಸರಾಜ ರಸ, ಇವೆಲ್ಲ ಎಲ್ಲದಲ್ಲೂ ಏನು ಅಂದರೆ ಎಲ್ಲದಲ್ಲೂ ಬಂಗಾರ ಬಳಸಿದ್ದಾನೆ, ಬಂಗಾರದ ಭಸ್ಮ ಇದೆ.
ಹ್ಮ್
ಈ ಬಂಗಾರ ಅಡಿಷನ್ ಮಾಡೋದು ಈ ಗಿಡಮೂಲಿಕೆಗಳಿಗೆ ಒಂಥರ ಅಪಾರವಾದ ಶಕ್ತಿ ಬರುತ್ತೆ. ಸೊ ನೀವು ಕರೆಕ್ಟ್ ವೈದ್ಯರನ್ನ ಮೀಟ್ ಮಾಡಿ ಅದರೆಲ್ಲ ಮಾಡಿ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇವಾಗ ಜನರಲ್ ಆಗಿ ಸಾಧಾರಣವಾಗಿ ನಾವು ಕೆಲವು ಉಪಯೋಗಿಸೋ ಗಿಡಮೂಲಿಕೆಗಳು ಯಾವ್ದ್ಯಾವುದು ಅಂದರೆ, ಫಸ್ಟ್ ನಾನು ಎಲ್ಲರ ಬಾಯಲ್ಲೂ ಬರೋದು ಅಶ್ವಗಂಧ ಅಂತ.
ಹ್ಮ್ ಹ್ಮ್
ಅಶ್ವಗಂಧದ್ದು ನಾನು ತೋರಿಸ್ತೀನಿ. ಅಶ್ವಗಂಧದ ನೋಡಿ ಒಂದು ಎರಡು ಮೂರು ವೆರೈಟಿ ಬರುತ್ತೆ. ಇದು ನೋಡಿ, ಇದು ನಾಗೋರಿ ಅಶ್ವಗಂಧ ಅಂತ ಚಿಕ್ಕದಾಗಿದೆ ಇದು. ಈ ಒಂದು ಚಿಕ್ಕ ಬೆರಳಿನ ಸೈಜ್ದು ಅಶ್ವಗಂಧ ಇದು.
ಹ್ಮ್
ಈ ಒಂದು ಅಶ್ವಗಂಧ ಇದು ಅತಿಶುಕ್ರಲ ಅಂತ ಹೆಸರು ಇದಕ್ಕೆ.
ಹ್ಮ್ ಹ್ಮ್
ಅತಿಶುಕ್ರಲ ಅಂದರೆ ಒಳ್ಳೆ ಶುಕ್ರಧಾತು ಪ್ರೊಡಕ್ಷನ್ ಮಾಡುತ್ತೆ ಅಂತ ಇದು. ಆದರೆ ಇದು ಜಾಸ್ತಿ ಇದು ವೃಷ್ಯ ಇದು, ಬಟ್ ಏನು ಅಂದರೆ ಇದು ಸ್ವಲ್ಪ ಹೀಟ್ ಕಾಸ್ ಮಾಡುತ್ತೆ ಬಾಡಿಯಲ್ಲಿ. ಇದು ಅತಿ ಶುಕ್ರಲ ಅಶ್ವಗಂಧ. ಒಂಥರ ನಮ್ಮ ಕ್ರಿಕೆಟ್ ಟೀಮಲ್ಲಿ ಸಚಿನ್ ತೆಂಡೂಲ್ಕರ್ ಥರ, ಅವನು ಕೆಲವು ಸಲ ಅವನು ಬ್ಯಾಟಿಂಗು ಬೌಲಿಂಗು ಎಲ್ಲ ಒಟ್ಟಿಗೆ ಕರೆಕ್ಟಾಗಿ ಚೆನ್ನಾಗಿ ಮಾಡ್ತಾನೆ. ಸೊ ಅಶ್ವಗಂಧ ಅನ್ನೋದು ಸುಮಾರು ವೆರೈಟಿಯಲ್ಲಿ ಬರುತ್ತೆ.
ಹ್ಮ್
ಇದು ಒಂಥರ ಈ ಕುದುರೆ ಬಾಲದ್ದು ಕೂದಲು ಇರೋ ಥರನೂ ಬರುತ್ತೆ, ತುಂಬ ಸಣ್ಣದಾಗಿ ಬರುತ್ತೆ, ಅದು ಅಶ್ವಗಂಧನೇ. ಇದು ನಾಗೋರಿ ಅಶ್ವಗಂಧ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ದಪ್ಪ ವೆರೈಟಿ ಅಶ್ವಗಂಧ ಬರುತ್ತೆ, ಇದೂ ಅಷ್ಟೇ. ಸಾಧಾರಣವಾಗಿ ಮನೆ ಮದ್ದು ಥರ ಉಪಯೋಗಿಸ್ತೀರಾ ಅಂದರೆ ತುಂಬ ಈ ಪೈಲ್ಸು, ರಕ್ತದ ಸಮಸ್ಯೆ, ರಕ್ತ ಹೋಗೋ ಸಮಸ್ಯೆಗಳಿರೋರು ಹುಷಾರಾಗಿ ಅಶ್ವಗಂಧ ಉಪಯೋಗಿಸ್ಬೇಕಾಗತ್ತೆ. ಯಾಕಂದರೆ ಈ ಬ್ಲೀಡಿಂಗ್ ಸಮಸ್ಯೆಗಳೇನಾದ್ರು ಇತ್ತು ಅಂದರೆ ಜಾಸ್ತಿ ಆಗುತ್ತೆ. ಈ ಅಶ್ವಗಂಧನ ಒಂದು ಎರಡರಿಂದ ಮೂರು ಅಥವಾ ಐದು ಗ್ರಾಮು ಹಾಲು ಜೊತೆ ರಾತ್ರಿ ಹೊತ್ತು ತಗೊಳ್ಳೋದು ಸ್ವಲ್ಪ ಲೆವೆಲ್ಗೆ ಹೆಲ್ಪ್ ಆಗುತ್ತೆ.
ಹ್ಮ್
ಒಂದು ಅಶ್ವಗಂಧ.
ಹ್ಮ್ ಹ್ಮ್
ಇವಾಗ ಎರಡನೇದು ನಾನು ಹೇಳೋದು ಇಲ್ಲಿ ಯಷ್ಟಿ ಮಧು. ಇದಕ್ಕೆ ಜ್ಯೇಷ್ಠ ಮಧು ಅಂತ ಇದು ಕೆಮ್ಮಿಗೆ ಅದಕ್ಕೂ ಬಳಸ್ತಾರೆ, ಬಟ್ ಇದು ಒಳ್ಳೆ ವೃಷ್ಯ ಇದು. ಈ ಶುಕ್ರ ಉತ್ಪತ್ತಿಗೆ ತುಂಬ ಚೆನ್ನಾಗಿ ಹೆಲ್ಪ್ ಆಗತ್ತೆ ಆಗತ್ತೆ. ನೆಕ್ಸ್ಟ್ ಬೆಟ್ಟದ ನೆಲ್ಲಿಕಾಯಿ, ಆಮಲಕ್ಕಿ. ಇದು ವಯಸ್ತಾಪಕ ಪ್ಲಸ್ ಆಯುಸ್ಸು ಚೆನ್ನಾಗಿ ಮಾಡುತ್ತೆ, ಪ್ಲಸ್ ಒಳ್ಳೆ ವೃಷ್ಯ ಇದು. ಇದು ಹಾಲು ಜೊತೆ ತಗೊಳ್ಳೋದನ್ನು ತುಂಬ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಇವಾಗ ನೋಡಿ, ನಾನು ಕೆಲವು ಔಷಧಿಗಳೆಲ್ಲ ಹೇಳೋದು ಯಾವ ಯಾವ ಜೊತೆಗೆ ತಗೊಳ್ಳೋದು ಅಂತಲೂ ತುಂಬ ಹೇಳ್ತೀನಿ ನಾನು. ಯಾಕಂದರೆ ಈ ಹಾಲು, ತುಪ್ಪ, ಅನ್ನ ಇವೆಲ್ಲ ಬೇಸಿಕ್ ಇಂಗ್ರೀಡಿಯೆಂಟ್ಸು ವಾಜಿಕರಕ್ಕೆ. ಸೊ ಯಾ ಯಾವುದನ್ನು ಔಷಧಿಗಳು ಈ ಜೇನುತುಪ್ಪ, ತುಪ್ಪದಲ್ಲೇ ತೊಗೊಬೇಕು ಅಂತ ನಮ್ಮ ಗ್ರಂಥಗಳಲ್ಲಿ ಹೇಳ್ತಾನೆ.
ಹ್ಮ್ ಹೌದು, ಅದು ಅಷ್ಟೇ ಪ್ರಮಾಣ ಮತ್ತೆ ಕಾಂಬಿನೇಷನ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ತುಂಬ ಇಂಪಾರ್ಟೆಂಟ್ ಅದು. ನೀವು ವೈದ್ಯರ ಹತ್ರನೇ ಹೋದರೆ ಇದೆಲ್ಲ ಬೆಸ್ಟು.
ಹ್ಮ್
ಇದು ಒಂದೇನು ಅಂದರೆ ಒಂದು ಇಂಟ್ರೊಡಕ್ಷನ್ ಅಷ್ಟೇ.
ಹ್ಮ್
ಇವಾಗ ಕಪಿಕಚ್ಚು ಅನ್ನೋದು ಒಂದು ಒಳ್ಳೆ ಇಂಗ್ರೀಡಿಯೆಂಟ್ ಮುಖ ಇದು. ಸೊ ಇದು ಕಪಿಕಚ್ಚು ಅನ್ನೋದು ಒಂದು ತುಂಬ ಒಳ್ಳೆ ವಾಜಿಕರ ದ್ರವ್ಯ. ಅದು ವೈಟ್ ವೆರೈಟಿನೂ ಬರುತ್ತೆ, ಬ್ಲ್ಯಾಕ್ ವೆರೈಟಿನೂ ಬರುತ್ತೆ. ಇದನ್ನು ತುಂಬ ಒಳ್ಳೆಯದು ಈ ಮೇಲ್ ಫರ್ಟಿಲಿಟಿ ಡಿಸಾರ್ಡರ್ಸಲ್ಲಿ. ಇದ್ರದ್ದು ಚೂರ್ಣ, ಕಷಾಯ ಅದೆಲ್ಲ ತೊಗೊಬೋದು. ಒಳ್ಳೆ ವಾತಾಹಾರ. ಈ ಎಲ್ಲ ಥರದ್ದು ನರ್ಸು ಮತ್ತು ಮಸ್ಕ್ಯುಲರ್ ಪ್ರಾಬ್ಲಮ್ಸ್ಗೆ ಅದಕ್ಕೆಲ್ಲ ತುಂಬ ಇದು ನಾವು ಬಳಸ್ತೀವಿ. ಈ ನಮ್ಮ ಲೇಹಗಳು ತುಪ್ಪಗಳಲ್ಲಿ ಮಾಡೋದಕ್ಕೆ ಇದನ್ನು ತುಂಬ ಬಳಸ್ತೀವಿ.
ಹ್ಮ್
ನೆಕ್ಸ್ಟು ಇನ್ನೊಂದು ವಿದಾರಿಗಂಧ ಅಂತ. ವಿದಾರಿಗಂಧ ಅನ್ನೋದು ಇದನ್ನು ಒಂದು ಕಂಪ್ಲೀಟಾಗಿ ಇದ್ರದ್ದು ರೂಟು ನಾವು ಬಳಸ್ತೀವಿ. ಗ್ರಂಥಗಳಲ್ಲಿ ಹೆಂಗೆ ಉತ್ ಉಲ್ಲೇಖನೆ ಮಾಡಿದಾನೆ ಅಂದರೆ ಇದನ್ನ ಒಂದು ಒಂದು ಕ್ವಾಂಟಿಟಿಯಲ್ಲಿ ತಗೊಂಡ್ರೆ ಸುಮಾರು ಸಲ ಸಂಭೋಗ ಮಾಡ್ಬೋದು. ಇವೆಲ್ಲ ಹಿಂಗೆ ಎಕ್ಸಾಜರೇಷನ್ ಆಗಿ ಕೊಟ್ಟಿದ್ದಾನೆ. ಇದು ವಿದಾರಿಗಂಧ, ಇದು ಒಂದು ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಇಲ್ಲಿ ಮತ್ತೊಂದು ನಾನು ತೋರಿಸೋದು ಗೋಕ್ಷುರ.
ಹ್ಮ್ ಹ್ಮ್
ಇದು ಆಸ್ಟ್ರೇಲಿಯಲ್ಲಿ ಒಂದು ಜಾಗದಲ್ಲಿ ಕಂಪ್ಲೀಟಾಗಿ ಮುಳ್ಚುಲ್ಚೋದನ್ನ ಎಕ್ಸ್ಪೋರ್ಟ್ ಮಾಡಬೇಕು ಅಂತ ಅಷ್ಟು ಚೆನ್ನಾಗಿ ಬೆಳೀತಾ ಇತ್ತಲ್ಲಿ. ಅದಕ್ಕೆ ಇದಕ್ಕೆ ಹಾರ್ನಿ ಗೋಟ್ವೀಡ್ ಅಂತಾನೂ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಹೆಸರೇ ನೋಡಿ, ಅದು ವಿದೇಶದಲ್ಲಿ ಹಾರ್ನಿ ಗೋಟ್ವೀಡ್ ಅಂತ. ಇದು ಗೋಕ್ಷುರ ಒಳ್ಳೆ ಡಯೂರಿಟಿಕ್, ಮೂತ್ರಲ. ಈ ಮೂತ್ರಪಿಂಡದ ಸಮಸ್ಯೆಗಳು ಅದೆಲ್ಲ ಇತ್ತು ಅಂದ್ರೆ ಇದ್ರ ಚೂರ್ಣ ಚೆನ್ನಾಗಿ ಕಷಾಯ ಅದು ಇದು ತಗೊಂಡ್ರೆ ಈ ಪ್ರಾಸ್ಟೇಟ್ ಇನ್ಫ್ಲಮೇಷನ್ ಅದು ಇದು ಎಲ್ಲ ತುಂಬ ಕಮ್ಮಿ ಆಗುತ್ತೆ. ಒಳ್ಳೆ ಮೂತ್ರಲ, ಒಳ್ಳೆ ವೃಷ್ಯ ಇದು ಗೋಕ್ಷುರ.
ಹ್ಮ್ ಹ್ಮ್
ಇದಕ್ಕೆ ತ್ರಿಕಂಟಕ ಅಂತಾನೂ ಹೆಸರು. ಎಲ್ಲ ಮುಳುಗಳಿರುತ್ತೆ, ಬರೀ ಕಾಲಲ್ಲಿ ಹೋದ್ರೆ ಅದು ಎಲ್ಲ ಕಾಲಿಗೆಲ್ಲ ಚುಚ್ಚತ್ತೆ. ಸೊ ಇದು ತ್ರಿಕಂಟಕ ಅಂತ, ಗೋಕ್ಷುರ ಅಂತ. ಹಾಗೆ ಬಲ ಮತ್ತೆ ಅತಿ ಬಲ ಅಂತ ಎರಡು ಥರದ್ದು. ಈ ಬಲನೂ ಸಾಕಷ್ಟು ಒಳ್ಳೇದು. ಹಾಗೆ ಅದರ ಹೆಸರು ತಕ್ಕಂಗೆ ಇನ್ನೊಂದು ಅತಿ ಬಲ ಅಂತ. ಈ ಎರಡು ಗಿಡಮೂಲಿಕೆಗಳಲ್ಲೂ ಒಳ್ಳೆ ವೃಕ್ಷ. ಇದನ್ನು ವಾತಹರ ಚಿಕಿತ್ಸೆಯಲ್ಲಿ ಜಾಸ್ತಿ ಉಪಯೋಗಿಸ್ತೀವಿ ನಾವು. ಈ ಈ ವಾತ ಸಮಸ್ಯೆನ ಕಂಟ್ರೋಲ್ ಮಾಡಿಬಿಟ್ಟೆ ನಾವು ಆದಷ್ಟು ಈ ಮೇಲ್ ಫರ್ಟಿಲಿಟಿ ಡಿಸಾರ್ಡರ್ಸ್ನ ನಾವು ಟ್ರೀಟ್ ಮಾಡೋದು. ಇನ್ನೊಂದು ಪುತ್ರಂಜೀವ ಅಂತ ಇನ್ನೊಂದು ತುಂಬ ಪಾಪ್ಯುಲರ್ ಆಗಿ ಆಗಿದ್ದು, ಕೆಲವು ಟಿ ವಿ ಪ್ರೋಗ್ರಾಮ್ಸು ಇದರಲ್ಲೆಲ್ಲ ತುಂಬ ಪುತ್ರಂಜೀವ ಅಂತ ಇದ್ರದ್ದು ನಾವು ಉಪಯೋಗಿಸ್ತೀನಿ.
ಹ್ಮ್ ಹ್ಮ್
ನನ್ನ ಕ್ಲಿನಿಕಲ್ಲಿ ನಾನು ತುಂಬ ಉಪಯೋಗಿಸ್ತೀನಿ. ಈ ಗಿಡಮೂಲಿಕೆಗಳೆಲ್ಲ ನಾನು ಏನಿಲ್ಲ ಅಂದ್ರೂ ನೂರು ಕೆ ಜಿ, ಇನ್ನೂರು ಕೆ ಜಿ, ಅರ್ಧ ಟನ್ನು ಅಷ್ಟು ತರಿಸಿ ನಾವು ಖರ್ಚು ಮಾಡೋದು. ಗಂಡಸರೆಲ್ಲ ಬಂದು ನಮ್ಮ ಹತ್ರ ಟ್ರೀಟ್ಮೆಂಟ್ ಎತ್ಕೊಂಡು ಹೋಗ್ತಾರೆ. ಇನ್ನೊಂದು ಶತಾವರಿ ಅಂತ ಹೆಂಗಸರಲ್ಲಿ ತುಂಬ ಬಳಸ್ತೀವಿ, ಬಟ್ ಗಂಡಸರಲ್ಲೂ ಇದು ತುಂಬ ತಂಪು ಕೊಡೋದು. ಆದರೆ ಇದು ಒಳ್ಳೆ ವೃಕ್ಷ ಇದು. ಇದಕ್ಕೆ ಶತಾವರಿ ಅಂತ ಯಾಕಂದರೆ ಒಂದು ನೂರು ಬ್ರಾಂಚಸ್ ಬೇರುಗಳು ಉಳ್ಳದ್ದು ಇದು ಶತಾವರಿ ಅಂತ. ಸೊ ಇದು ತುಂಬ ಒಳ್ಳೇದಿದು. ಇದು ಹೆಂಗಸರು ಸಮಸ್ಯೆಗಳಲ್ಲಿ ತುಂಬ ಉಪಯೋಗಿಸ್ತೀವಿ ಹಾರ್ಮೋನ್ ಇದರಲ್ಲಿ. ಬಟ್ ಗಂಡಸರಲ್ಲೂ ಇದು ತುಂಬ ಶೀತವೀರ್ಯ. ಸೊ ಒಂಥರ ಕೂಲಿಂಗು ಟೆಂಪ್ರೇಚರ್, ಇದು ಶತಾವರಿ ತುಂಬ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಇನ್ನೊಂದು ನಾವು ಉಪಯೋಗಿಸೋದು ಈ ಲವಂಗ.
ಲವಂಗನೂ ಅಷ್ಟೇ, ಬಾಯಲ್ಲಿ ಲವಂಗ ಇಟ್ಕೊಂಡು ಹೆಂಡತಿ ಒಂದು ಲವಂಗ ಇದು ತಗೊಂಡು ತಾಂಬೂಲಕ್ಕೆ ಸೇರಿಸಿ ಗಂಡಂಗೆ ಬಾಯಿ ಒಳಗಡೆ ಇಡಬೇಕು ಅಂತ ಹೇಳ್ತಾರೆ. ಇದು ಒಳ್ಳೆ ವೃಕ್ಷ ಇದು. ಹಾಗೂ ವಶೀಕರಣಕ್ಕೂ ಇದನ್ನು ಉಪಯೋಗಿಸ್ತೀವಿ. ಸೊ ಇದು ಲವಂಗ ಅಂತ ನಮ್ಮ ಗ್ರಂಥಗಳಲ್ಲೆಲ್ಲ ಕೆಲವು ಕಡೆ ಉಲ್ಲೇಖನ ಆಗಿದೆ, ವಶೀಕರಣಕ್ಕೆ ಅದಕ್ಕೆಲ್ಲ ತುಂಬ ಉಪಯೋಗಿಸ್ತಾರೆ ಲವಂಗನ. ಬಟ್ ಲವಂಗ ಮತ್ತು ಇಲೈಚಿ ಎರಡನ್ನ ತುಂಬ ವೃಕ್ಷ, ಇದು ಎರಡು ಒಳ್ಳೆಯದು. ಇನ್ನೊಂದು ನಾಗಬಲ ಅಂತ ಒಂದಿದೆ. ನಾಗಬಲ ಹಾಗೂ ಮುಂಡಿ, ಇದು ಎರಡು ಕೆಲವು ತೋರಿಸ್ತೀನಿ ನಾನು. ಒಂದು ನಾಗಬಲ, ಒಂದು ಮುಂಡಿ, ಇನ್ನೊಂದು ಸಾರಿವ ಅಂದರೆ ಸರ್ಸಪರಿಲ. ಸೊ ಇದು ಒಳ್ಳೆ ಘಮ ಅಂತ ವಾಸನೆ ಬರುತ್ತೆ ಇದ್ರದ್ದು. ಇದ್ರದ್ದು ಒಳ್ಳೆ ವಾಜಿಕರ. ಪಿಪ್ಪಲಿ ಕೂಡ ಇದಕ್ಕೆ ಒಂಥರ ಈ ಲಾಂಗ್ ಪೆಪ್ಪರ್ ಅಂತ ಕರಿತೀವಿ. ಇದು ತ್ರಿಕಟು ಅಲ್ಲಿ ಒಂದು ಪಿಪ್ಪಳಿ ಅಂತ. ಈ ಪಿಪ್ಪಳಿ ತುಂಬ ಒಳ್ಳೇದಿದು, ಆದರೆ ಇದು ತುಂಬ ಅತಿಯಾಗಿ ಸೇವನೆ ಮಾಡಿಕೊಡುದು. ಸೊ ಪಿಪ್ಪಳಿನೂ ಒಂದು ತುಂಬ ಇಂಪಾರ್ಟೆಂಟ್. ಇವಾಗ ಎರಡು ನಾನು ತೋರ್ಸೋದು ಇವಾಗ, ಒಂದು ಆಕರ ಕರ್ಬ ಮತ್ತು ಜಾತಿ ಫಲ ಅಂತ. ಇವು ಸ್ತಂಭಕಗಳು, ಪ್ರಿಮೆಚರ್ ಇಜಾಕ್ಯುಲೇಷನ್ ಅಂತ ಹೇಳ್ತೀವಿ. ಒಂದು ಡಾಕ್ಟ್ರೇ ನಾನು ಸೇರಕ್ಕೆ ಹೊರಟ್ರೆ ಒಂದು ಹತ್ತು ಸೆಕೆಂಡು ವೇಟ್ ಮಾಡೋಕ್ಕಾಗಲ್ಲ, ಎಲ್ಲ ಔಟ್ ಆಗೋಗ್ಬಿಡತ್ತೆ ಅಂತ ಬಂದು ಹೇಳ್ತಾರೆ ಪೇಷಂಟ್ಸು. ಅಂಥವರಲ್ಲಿ ಪ್ರೊಲಾಂಗ್ ಮಾಡೋದಕ್ಕೆ ಇದಕ್ಕೆ ಜಾತಿ ಫಲ ಆಕರ ಕರ್ಬ, ಇದ್ರ ಜೊತೆ ಬೇರೆ ಬೇರೆ ಔಷಧಿಗಳೆಲ್ಲ ಕೊಡ್ತೀವಿ ನಾವು. ಅದರಿಂದ ಏನಾಗುತ್ತೆ ಅಂದರೆ ವೀರ್ಯನ ಹಿಡಿದಿಟ್ಕೊಬೋದು.
ಹ್ಮ್ ಹ್ಮ್.
ಈ ನಮ್ಮ ಗ್ರಂಥದಲ್ಲಿ ಉಲ್ಲೇಖನ ಇದೆ, ಎಷ್ಟೊತ್ತು ಬೇಕಾದ್ರೂ ಹಿಡಿದಿಟ್ಕೊಬೋದು ಅಂತ. ಒಳ್ಳೆ ಒಂದು ಎರೆ ಒಂದು ಲಿಂಗದ ಎರೆಕ್ಷನ್ನು ಹಾಗೂ ಒಂದು ಸ್ತಂಭ ಸ್ತಂಭಕಗಳಿಗೆ ಇದು ಪ್ರಮುಖವಾದದ್ದು ಆಕರಕರ್ಬ ಮತ್ತು ಜಾತಿ ಫಲ.